ಭಕ್ತವಾಗಿ ನಮಸ್ಕಾರ ಮಾಡಿ ಹೇಳ್ತಾನ, ಬುದ್ಧಿ ನನ್ನ ಹೆಂಡತಿ ಗರ್ಭಿಣಿ ಅದಾಳ, ನನ್ನ ಹೆಂಡತಿ ಗರ್ಭಿಣಿ ಅದಾಳ ಬುದ್ಧಿ, ಏನ್ ನಡೀತಾಳ ಹೇಳ್ರಿ ಅಂತ ಭಕ್ತ ಕೇಳಿದಾಗ ತದಾಕ್ಷಣ ವಿಚಾರ ಮಾಡದೆ ಸಿದ್ಧಲಿಂಗಪ್ಪ ಅವ್ರು ಹೇಳಿದ್ರಂತ, ನಿನ್ನ ಹೆಂಡತಿ ಗಂಡ ನಡೀತಾಳ ಹೋಗು ಅಂತ. ಒಂಬತ್ತು ತಿಂಗಳಾದ ನಂತರ ಆ ತಾಯಿ ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ. ಅಲ್ಲಿಂದ ಸೀದಾ ಬೇಕಂತ ಬೇಕಂತ ಮಠಕ್ಕೆ ಬರ್ತಾನೆ. ಒಳಗ ಸಿದ್ಧಲಿಂಗಪ್ಪ ಅವರು ಪೂಜೆ ಕುಂತಾರ, ಹೊರಗ ಯಲ್ಲಲಿಂಗಪ್ಪ ಧ್ಯಾನ ಕುಂತಾರ. ಅವರಿಬ್ಬರು ಗುರು ಶಿಷ್ಯರ ಭಕ್ತಿ ಬಹಳ ದೊಡ್ಡದಿತ್ತು. ಆ ಸಂದರ್ಭದಲ್ಲಿ ಇವ ಬರ್ತಾನೆ ಬೇಕಂತ, ಸಿದ್ದಪ್ಪ ನೀ ಸುಳ್ಳದಿದಿ, ನೀನು ಸುಡುಗಾಡ್ ಸಿದ್ದಪ್ಪ ಅದಿದಿ, ಜನರು ಮೋಸ ಮಾಡ್ತಿದಿ, ಅಂತವದಿದಿ ಇಂಥವದಿ ಅಂತ ಬಾಯಿಗೆ ಬಂದಂತ ಶಿಷ್ಯ ಹೊರಗೆ ಬೇಕಂತ ಬರ್ತಾನ. ಈ ಸುದ್ದಿ ಎಲ್ಲಾ ಲಿಂಗರ ಕಿವಿ ಬೀಳ್ತದ. ಏನಂದ್ಯೋ ನನ್ನ ಗುರುವಿಗೆ? ಇಲ್ಲ, ಸ್ವಲ್ಪ ದಿನಗಳಿಂದ ಬಂದು ನಿನ್ನ ಗುರುಗೂ ಭೇಟಿಯಾಗಿದ್ದೆ ನಾನು, ಗಂಡಾಗ್ತದ ಹೋಗು ಅಂತ ಕಳಿಸಿದ, ಅಲ್ಲಿ ಹುಟ್ಟಿದ ಹೆಣ್ಣು ಹುಟ್ಟ್ಯದ ಅಂತ ಆತ ಬಂದು ಅಂದ. ಹಾ, ನನ್ನ ಗುರು ಮಾತು ಎಂದೂ ಸುಳ್ಳಾಗಂಗಿಲ್ಲ, ನೀನೇ ತಪ್ಪಿರ್ಬೇಕು, ಹೋಗಿ ನೋಡು ಗಂಡು ಹುಟ್ಟ್ಯದ ಅಂತ ಎಲ್ಲಾ ಲಿಂಗರು ಹೇಳಿದ್ರಂತ. ಏ, ನಾನು ಈಗ ತಾನೇ ನೋಡ್ಕೊಂಡ ಇಲ್ಲಿಗೆ ಬಂದಿನಿ, ಎಣ್ಣ ಹಡ್ದಳ ನೀ ಅಂತಂದ, ಹೋಗ ಮೊದಲ ಇನ್ನೊಂದ್ಸಲ ನೋಡ್ಕೊಂಡು ಬಂದ್ ಬೈ ಅಂದಾಗ ವಾಪಸ್ ಬರೋದ್ರಾಗ ಅದು ಗಂಡಾಗಿತ್ತಂತ, ಗಂಡಾಗಿತ್ತು. ಇದು ಎಲ್ಲಾ ಲಿಂಗರಿಗೆ ಬರ್ತಕ್ಕಂಥ ಪವಾಡ. ಯಾವಾಗ ಅದು ನೋಡಿದ ತಕ್ಷಣ ವಾಪಸ್ ಬಂದು ಎಲ್ಲಾ ಲಿಂಗರ ಪಾದಕ್ಕೆ ಬಿದ್ದು ಬೇಡ್ತಾನೆ, ಯಪ್ಪ ನನ್ನ ತಪ್ಪಾಯ್ತು, ಗೊತ್ತಿಲ್ಲಾರ್ದ ಗುರು ನಿಂದೆ ಮಾಡಿದೆ ನಾನು ತಪ್ಪಾಯ್ತಂತ ಕಾಲಿಡ್ಕೊಳ್ಳೋ ಹೊತ್ನ್ಯಾಗ ಸಿದ್ದಪ್ಪ ಮಹಾರಾಜರ ಒಳಗ್ ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದ್ರಂತ. ಆ ದೃಶ್ಯವನ್ನು ನೋಡಿದ್ರು. ಯಾಕೋ ಎಲ್ಲಪ್ಪ ಏನ್ ನಡೆದದಲ್ಲ? ಇಲ್ಲ ಬುದ್ಧಿ, ನೀವು ಇತ್ತಿಗೆ ಏನಾದ್ರು ಗಂಡ ಆಗ್ತದಂತ ಹೇಳಿದ್ರಂತ, ಹೆಣ್ಣಾಗ್ಯದಂತ ಬಂದಿದ್ದ, ಅದ್ ಹೆಂಗೋ ನನ್ನ ಗುರುವಿನ ಮಾತು ತಪ್ಪಾಗಲ್ಲ, ಸತ್ಯ ಆಗ್ತದ ಹೋಗಂತ ಕಳಿಸಿದೆ, ಗಂಡ ಅರ್ಧ ಹೇಳ್ತಿ ತಪ್ಪಾಯ್ತಂತ ಪಾದಕ್ ಬಳಕ್ ಬಂದನಪ್ಪ ಅಂತ ಎಲ್ಲಪ್ಪ ಸಿದ್ಧಲಿಂಗಪ್ಪ ಮಹಾರಾಜರಿಗಂದ್ರ, ಆಹಾ, ಈಗ ನನ್ನ ಶಿಷ್ಯ ಸಾರ್ಥಕ ಆಯ್ತು, ನನ್ನ ಶಿಷ್ಯ ಪರಿಪಕ್ವ ಆದ, ಗಡಿಗೆ ಸರಿಯಾಗಿ ಗಡಿಗೆ ಸುಟ್ಟದ ಅಂತ ಕರೆದು ಎಲ್ಲಪ್ಪನ ಕರೆದು ಓಂ ನಮಃ ಶಿವಾಯ ಅಂತೇಳಿ ಎಲ್ಲಪ್ಪನಿಗೆ ಒಂದು ಜೋಳಿಗೆ ಕೊಟ್ಟಂತ ಸಿದ್ದಪ್ಪ ಮಹಾರಾಜ, ನಡಿಯನ್ನು ನಿಲ್ಲಬೇಡ ಇಲ್ಲಿ, ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಏಳು ರಾತ್ರಿ ಹಗಲು ಏಳು ರಾತ್ರಿ ಏಳು ಏಳು ಹಗಲು ಏಳು ರಾತ್ರಿ ಬಿಡದೆ ನಡ್ಕಂತ ಹೋಗು, ಎಲ್ಲಿ ಕೊನೆಯ ಪ್ರಸಂಗ ಬರ್ತದ ಅಲ್ಲಿ ನೀನು ಮಠ ಕಟ್ಟು ಉದ್ಧಾರ ಆಗ್ತೀನಿ ಅಂತ ತಿಳ್ಕೊಂಡು ಅವತ್ತು ಜೋಳಿಗೆ ಕೊಟ್ಟನಂತ. ಹಾಗೆ ಎಡಬಿಡದೆ ಭಿಕ್ಷೆ ಆ ಜೋಳಿಗೆಯಲ್ಲಿ ಭಿಕ್ಷೆ ಬೇಡ್ತಾ ಬೇಡ್ತಾ ಏಳು ಹಗಲು ಏಳು ರಾತ್ರಿ ಹೋಗಿ ಇನ್ನೇನು ಮುಗುಳು ಕೊಡ ಬಂತು, ಒತ್ತು ಮುಳುಗಾಕತ್ತದ, ಮುಗುಳು ಕೊಡ ದಾಟಿದ ತಕ್ಷಣ ಸುಡಗಾಡ ಬಂತಂತ. ಇನ್ನೊಂಚೂರು ಮುಂದೋದ್ರೆ ಒಳ್ಳೆ ಹೊಲ ಇತ್ತು, ಒಳ್ಳೆ ಹೊಲದ ಮಠ ಕಟ್ಟುವಂತ ಪರಿಸ್ಥಿತಿ ಬರ್ತಾ ಇತ್ತು. ಕರೆ ಆ ಸೂರ್ಯ ಮುಳುಗಿದ ತಕ್ಷಣನೇ ಆ ಸುಡಗಾಡಿ ಒಳಗನೆ ಕುಂತು ಅಲ್ಲೇ ಮಠ ಕಟ್ಟಿದಂತ. ಸುಡಗಾಡಿ ಇದ್ದದ್ದು ಈಗ ಅದು ಸ್ವರ್ಗ ಆಗ್ಯದ, ಸ್ವರ್ಗ ಆಗ್ಯದ. ಅಷ್ಟು ದೊಡ್ಡ ಮಠವನ್ನ ಎಲ್ಲ ಕಟ್ಟಿದ್ರಂತ. ಯಲ್ಲಪ್ಪ ಮಹಾರಾಜರು ಮತ್ತು ಸಿದ್ಧಲಿಂಗ ಗುರುಗಳ ಒಂದು ಶಕ್ತಿನೇ ಅಂತದ್ದು, ಅಂತ ಗುರು ಶಿಷ್ಯರ ಸಂಬಂಧ ಇತ್ತು ಅವ್ರದ್ದು. ಇನ್ನ ತಾಯಂದ್ರು ಕುಂಭ ಬರೆಸುವಂತವ್ರು ಯಾರಾದ್ರಿದ್ರ ಬಹುಬೇಗನೆ ಕುಂಭ ಬರೆಸ್ರಿ.
ಈಗಾಗಲೇ ಒಂದಿಷ್ಟು ಕುಂಭಗಳಾಗಿದ್ದವು. ಇನ್ನ ಕುಂಭ ಬರ್ಸುವಂತವ್ರು ಯಾರಾದ್ರೂ ನೋಡ್ರಿ, ಕುಂಭವನ್ನ ಬರ್ಸ್ರಿ. ಮದನಪ್ಪ ಸಾಕಿನ್ ಗುಡನಾಳವರು ಸಂಗೀತಕ್ಕೆ ತಲಾ ಐವತ್ತೈದು ರೂಪಾಯಿ ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಆ ಜಗತ್ತಿನ ಆದಿಶಕ್ತಿ ಅವರಿಗೆ ಶುಭಮಂಗಲ ಉಂಟು ಮಾಡ್ಲಿ ಅಂತ ಹೇಳ್ತಾ, ಕುಂಭ ಬರ್ಸುವಂತ ತಾಯಿಯಂದಿರು ಹೊಸ ಕುಂಭಕ್ಕ ಮುನ್ನೂರು ರೂಪಾಯಿ ಐತಿ, ಮುನ್ನೂರು ರೂಪಾಯಿ ಕೊಟ್ಟು ಕುಂಭವನ್ನ ಬರ್ಸ್ರಿ. ಹಾಗೆ ನಮ್ಮನೆ ಕುಂಭ ದೇವರಿಗೆ ಗುರುಗಳ ನಾವು ಅವನೇ ತಗೊಂಡ್ಬರ್ತೀವಿ ಅನ್ನೋದಾದ್ರ ನೂರ ಐವತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟು ಕುಂಭವನ್ನ ಬರ್ಸ್ರಿ ಅಂತ ಹೇಳ್ತಾ, ಈಗಾಗಲೇ ದಿನನಿತ್ಯ ಮಠಕ್ಕೆ ರೊಟ್ಟಿ ಬರಕತ್ತಾವ, ಇನ್ನೂ ಸಹ ರೊಟ್ಟಿಯನ್ನ ತಂದು ಕೊಡ್ರಿ. ಇನ್ನ ಮಹಿಷಾಸುರ ಆದ ತಕ್ಷಣ ಮುಂದೆ ಮತ್ತೆ ರಾಕ್ಷಸರುಗಳು ಬರ್ತಾರ, ಅವ್ರಿಗೆಲ್ಲರಿಗೂ ಕುಂಬಳಕಾಯಿಯನ್ನ ಸಹ ತಗೊಂಡ್ ಬರ್ರಿ ಅಂತ ಹೇಳ್ತಾ, ಈಗ ವಿಶೇಷವಾಗಿ ಕಾಣಿಕೆ ಸಲ್ಲಿಸುವಂತವ್ರು ಶ್ರೀಮಠ ಕಾಣಿಕೆ ಆಗಲಿ ದಾಸೋಹ ಬರೆಸುವಂತವ್ರು ಯಾರಾದ್ರೂ ಇದ್ರೆ ಶಿವಪ್ಪ ಓಲಿಯವರ ಹತ್ರ ತಮ್ಮ ಹೆಸರು ನೋಂದಣಿ ಮಾಡ್ರಿ ಅಂತ ಹೇಳ್ತಾ, ಈಗ ಪುರಾಣ ಪ್ರಾರಂಭ ಆಗ್ತದೆ. ತಾವೆಲ್ಲ ಶಾಂತತೆಯಿಂದ ಪುರಾಣವನ್ನು ಆಲಿಸಬೇಕಾಗಿ ವಿನಂತಿ.